ಸ್ಕೌಟಿಂಗ್ಸ್ ಮತ್ತು ಗೈಡಿಂಗ್ ಚಳುವಳಿಯನ್ನ ಮನೆ ಮನೆಗೂ ತಲುಪಿಸಬೇಕು ಎಂದು ಸ್ಕೌಟ್ಸ್ ಮತ್ತು ಗೈಡ್ಸ್ ಚಿಕ್ಕಮಗಳೂರು ಜಿಲ್ಲಾ ಸಂಸ್ಥೆಯ ಮುಖ್ಯ ಆಯುಕ್ತರಾದ ಷಡಕ್ಷರಿ ಹೇಳಿದರು.
Self introduction type.
ನಿಮ್ಮ ಹೆಸರು ಪರಿಚಯ, ನಿಮ್ಮ ಹೆಸರು ಪರಿಚಯ ಹೇಳಿ ಫಸ್ಟ್.
ನಗರದ ಬಿಎಚ್ ರಸ್ತೆ ಇರುವ ಸ್ಕೌಟ್ ಭವನದಲ್ಲಿ ಆಯೋಜಿಸಲಾಗಿದ್ದ ರಾಜ್ಯ ಸಂಸ್ಥೆಯ ಸಹಯೋಗದ ವಿಭಾಗೀಯ ಮಟ್ಟದಲ್ಲಿ ಸಮಾಲೋಚನಾ ಕಾರ್ಯಾಗಾರದಲ್ಲಿ ಉದ್ಘಾಟಕರಾಗಿ ಪಾಲ್ಗೊಂಡು ಕಾರ್ಯಕ್ರಮಕ್ಕೆ ಸ್ಕೌಟಿಂಗ್ಸ್ ಚಾಲನೆ ನೀಡಿ ಮಾತನಾಡಿದರು. ಮಕ್ಕಳು ಮನೆಯಲ್ಲಿ ಮೊಬೈಲ್, ಟಿವಿಗಳಿಗೆ ಬಿದ್ದು ಖಿನ್ನತೆಗೆ ಒಳಗಾಗ್ತಿದ್ದಾರೆ. ಇದನ್ನು ದೂರ ಮಾಡಲು ಸ್ಕೌಟ್ಸ್ ಮತ್ತು ಗೈಡ್ ಚಳುವಳಿಯಲ್ಲಿ ಪಾಲ್ಗೊಳ್ಳುವುದು ಅಗತ್ಯ ಎಂದು ತಿಳಿಸಿದರು. ನಾವು ಮೊದಲು ಮನವರಿಕೆ ಮಾಡಿಕೊಂಡು ಸಮಾಜಕ್ಕೆ ಮನವರಿಕೆ ಮಾಡುವ ಅಗತ್ಯವಿದೆ. ಈ ನಿಟ್ಟಿನಲ್ಲಿ ಶಿಕ್ಷಣ ಇಲಾಖೆಯ ಸಹಭಾಗಿತ್ವ ಅತ್ಯಗತ್ಯ. ತಮ್ಮ ಪರದಿಯಲ್ಲಿ ಶಾಲಾ ಕಾಲೇಜುಗಳಲ್ಲಿ ಸ್ಕೌಟ್ ಮತ್ತು ಗೈಡ್ಸ್ ಕಾರ್ಯಚಟುವಟಿಕೆಗಳನ್ನು ನಡೆಸೋದು ಅತಿ ಅವಶ್ಯಕವಾಗಿದೆ ಎಂದು ತಿಳಿಸಿದರು.
ಈ ಒಂದು ಸಮಾಲೋಚನಾ ಕಾರ್ಯಾಗಾರದ ಅಧ್ಯಕ್ಷತೆಯನ್ನು ನಮ್ಮ ಜಿಲ್ಲಾ ಮುಖ್ಯ ಆಯುಕ್ತರಾದ ಭಾರತ್ ಸ್ಕೌಟ್ ಅಂಡ್ ಗೈಡ್ಸ್ನ ಶ್ರೀಯುತ KP Bindukumar ಅವರು ಈ ಒಂದು ಕಾರ್ಯಾಗಾರದ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಅವರಲ್ಲಿ ಕಳಕಳಿಯಿಂದ ಪ್ರಾಸ್ತಾವಿಕ ನುಡಿಯನ್ನು ಜಯ.
ದೀಪದಿಂದ ದೀಪ ಹಚ್ಚುವ
ಅಲ್ಲ ಸರ್, ಸರ್ ಮೊಬೈಲ್
ಓಂ ಶಾಂತಿ ಶಾಂತಿ ಶಾಂತಿ. ಓಂ ಅಸತೋ ಮಾ ಸದ್ಗಮಯ ತಮಸೋ ಶಾಂತಿ ಶಾಂತಿ ಶಾಂತಿ.
ಅಲ್ಲ ಸರ್.
ಈ ಕಾರ್ಯಕ್ರಮದ ಅಚ್ಚುಕಟ್ಟಾಗಿ ಸಂಯೋಜನೆ ಮಾಡಿರ್ತಕ್ಕಂಥ ಚಿಕ್ಕಮಗಳೂರು, I mean Shivamogga ಜಿಲ್ಲಾ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೆ ಮೊದಲನೇದಾಗಿ ನಾನು ರಾಜ್ಯ ಸಂಸ್ಥೆ ಹೇಗೆ ಮಕ್ಕಳನ್ನ ಉತ್ತಮ ಪ್ರಜೆಗಳಾಗಿ ರೂಪಿಸಲಿಕ್ಕೆ ಮುಂದಿನ ದಿನಗಳಲ್ಲಿ ಬೇಡನ್ ಪವಲ್ ಹೇಳ್ತಾರೆ, "If you want to avoid wars, then you have to prepare during peace" ಅಂತ. ಪ್ರಿಪೇರ್ ಡ್ಯೂರಿಂಗ್ ಪೀಸ್ ಅಂತಂದರೆ ನಮ್ಮ ಯುವ ಜನತೆಯನ್ನು ಸಶಕ್ತರಾಗಿ, ಬುದ್ಧಿವಂತರಾಗಿ, ರಾಷ್ಟ್ರಪ್ರೇಮಿಗಳಾಗಿ ಮತ್ತು ಅಂತಾರಾಷ್ಟ್ರೀಯ ಸೌಹಾರ್ದಯುತೆಯಾಗಿ ಬದುಕತಕ್ಕಂಥ ಒಂದು ಅಭ್ಯಾಸವನ್ನು ಮಾಡ್ತಕ್ಕಂಥದ್ದು, ಆ ಧ್ಯೇಯವನ್ನು ಅವರಲ್ಲಿ ಬಿತ್ತತಕ್ಕಂಥ ಅವಶ್ಯಕತೆ ಇದೆ.
ಎಲ್ಲ
ನಿಮ್ಮ ಹೆಸರು?
ನಮಸ್ಕಾರ. ನನ್ನ ಹೆಸರು ಕೆ ಗಂಗಪ್ಪಗೌಡ ಅಂಥೇಳಿ. ನಾನು ನಿವೃತ್ತ ನಿರ್ದೇಶಕರು, ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ. ಈಗ ಭಾರತ್ ಸ್ಕೌಟ್ ಗೈಡ್ಸ್ನಲ್ಲಿ ಸ್ಟೇಟ್ ಸೆಕ್ರೆಟರಿ ಕೆಲಸ ಮಾಡ್ತಿದ್ದೇನೆ. ಈ ಭಾರತ್ ಸ್ಕೌಟ್ ಗೈಡ್ಸಿನ ರಾಜ್ಯ ಮುಖ್ಯ ಆಯುಕ್ತರು PGR ಸಿಂಧ್ಯಾರವರು. ಹಾಗೆ ಇವತ್ತು ನಾನು ಇಲ್ಲಿ ಶಿವಮೊಗ್ಗದಿಂದ ಮಾತಾಡ್ತಿದ್ದೇನೆ. ಈ ಶಿವಮೊಗ್ಗ ಜಿಲ್ಲೆಯ ಮುಖ್ಯ ಆಯುಕ್ತರು ಬಿಂದು ಕುಮಾರ್ ಅವರು. ಈ ದಿವಸ ನಾವು ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗ, ಚಿಕ್ಕಮಗಳೂರು ಮತ್ತು ಹಾಸನ ಜಿಲ್ಲೆ, ಇಲ್ಲಿ ಈ 5 ಜಿಲ್ಲೆಗಳ ಜಿಲ್ಲಾ ಮುಖ್ಯ ಆಯುಕ್ತರು, ಜಿಲ್ಲೆಯ ಕಾರ್ಯದರ್ಶಿಗಳು, ಜಿಲ್ಲೆಯ ಖಜಾಂಚಿಗಳು ಹಾಗೂ ಸ್ಥಳೀಯ ಸಂಸ್ಥೆಗಳ ಕಾರ್ಯದರ್ಶಿಗಳು, ಅಧ್ಯಕ್ಷರು ಮತ್ತು ಖಜಾಂಚಿಗಳ ಮತ್ತು ರಾಜ್ಯದ ಮುಖ್ಯ ಅಧಿಕಾರಿಗಳೊಂದಿಗೆ ಒಂದು ಸಮಾಲೋಚನಾ ಕಾರ್ಯಕ್ರಮ ಮಾಡ್ತಿದ್ದೇವೆ. ಈ ಇಲಾಖೆಯ ಜೊತೆಗೆ ಈ ಭಾರತ್ ಸ್ಕೌಟ್ ಗೈಡ್ಸಿನ ಮುಖ್ಯ ಸಹಾಯಕರಾಗಿರುವಂಥ ಇಲಾಖೆಯ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಅಧಿಕಾರಿಗಳ DDPI ಮತ್ತು BAಗಳ ಸಭೆಯನ್ನು ಕೂಡ ಮಾಡ್ತಿದ್ದೇವೆ. ತಮಗೆಲ್ಲ ಗೊತ್ತಿದ್ದಾಗೆ ಭಾರತ್ ಸ್ಕೌಟ್ ಗೈಡ್ಸ್ನ ಮುಖ್ಯ ಉದ್ದೇಶ ಮಕ್ಕಳ ಜ್ಞಾನವನ್ನು, ಕೌಶಲ್ಯವನ್ನು ಮತ್ತು ನಡವಳಿಕೆಯನ್ನು ಬದಲಾಯಿಸುವಂಥದ್ದು, ಹೆಚ್ಚಿಸುವಂಥದ್ದು. ಮುಖ್ಯವಾಗಿ ನಾವು ಮಕ್ಕಳ ನಡವಳಿಕೆಯನ್ನು, ಅವರ ಕೌಶಲ್ಯವನ್ನು, ಅವರ ಸರ್ವೀಸನ್ನು ಮತ್ತು ಅವರ ಆರೋಗ್ಯದ ಬಗ್ಗೆ ಕಾರ್ಯಕ್ರಮವಾಗಿ ನಾವು ಮಾಡ್ತಾಯಿದ್ದೇವೆ. ಈ ಭಾರತ್ ಸ್ಕೌಟ್ ಗೈಡ್ಸಿನ ಮುಖ್ಯ ಉದ್ದೇಶ ಶಿಕ್ಷಣದಲ್ಲಿ ಗುಣಾತ್ಮಕ ಶಿಕ್ಷಣ ತರುವಂಥದ್ದು. ಈ ಹಿನ್ನೆಲೆಯಲ್ಲಿ ನಾವು ಸುಮಾರು 7 ಕೇಂದ್ರಗಳಲ್ಲಿ ವಿವಿಧ ಜಿಲ್ಲೆಗಳನ್ನು ನಾವು ಒಗ್ಗೂಡಿಸಿ ಸಭೆ ಮಾಡ್ತಾ ಒಂದು ದಿವಸದ ಕಾರ್ಯಾಗಾರ ಮಾಡ್ತಿದ್ದೇವೆ. ಇದೊಂದು ಸಮಾನ ಮನಸ್ಕರ ಸಮಾಲೋಚನಾ ಸಭೆ. ಈ ಮೂಲಕ ನಾವು ಈ ಭಾರತ್ ಸ್ಕೌಟ್ಸ್ ಗೈಡ್ಸಿನ ಧ್ಯೇಯೋದ್ದೇಶಗಳನ್ನು ಸಾಕಾರಗೊಳಿಸಲಿಕ್ಕೆ ಸಾಕಷ್ಟು ನಾವು ಕಾರ್ಯಕ್ರಮ ಮಾಡಿದ್ದೇವೆ, ಸಾಕಷ್ಟು ಪ್ರಗತಿಯನ್ನು ಕಂಡಿದ್ದೇವೆ. ಈಗಾಗಲೇ ರಾಜ್ಯದಲ್ಲಿ 6,60,000 ಜನ ಮಕ್ಕಳು ಈ ಒಂದು ಚಳುವಳಿ ಭಾಗವಹಿಸಿದ್ದಾರೆ. ಆದರೆ ಸುಮಾರು 1,20,00,000 ಮಕ್ಕಳಿರುವಂಥ ಈ ಒಂದು ಶಿಕ್ಷಣ ಇಲಾಖೆಯಲ್ಲಿ 6 ಲಕ್ಷ ಭಾಳ ಕಡಿಮೆಯೇ.
ನಾನು ಬಿಂದು ಕುಮಾರ್, ಶಿವಮೊಗ್ಗ ಜಿಲ್ಲೆಯ ಮುಖ್ಯ ಆಯುಕ್ತನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಇರ್ತಕ್ಕಂಥ 7 ತಾಲೂಕುಗಳ ಒಂದು ಸಂಪರ್ಕವನ್ನು ಏರ್ಪಡಿಸೋದಕ್ಕೋಸ್ಕರ, ಅದೇ ರೀತಿಯಲ್ಲಿ ನಮ್ಮ ಅಕ್ಕಪಕ್ಕದ ಜಿಲ್ಲೆಗಳ ಜಿಲ್ಲಾ ಸಂಸ್ಥೆಗಳ ಸಂಪರ್ಕವನ್ನು ಆಯಾ ತಾಲೂಕುಗಳಲ್ಲಿ ವಿಸ್ತರಿಸಲು ಅನುಗುಣವಾಗಿ ಅದಕ್ಕೆ ಬೇಕಾದಂಥ ಒಂದು ಶಿಬಿರವನ್ನು ನಾವು ನಡೆಸಬೇಕು. ಆ ಶಿಬಿರದಲ್ಲಿ ಎಲ್ಲ ಜಿಲ್ಲೆಯ ಸ್ಕೌಟ್ ಗೈಡ್ ಸಂಸ್ಥೆಯ ಮತ್ತು ಕಬ್ಸ್ ಆ್ಯಂಡ್ ಬುಲ್ಬುಲ್ಸ್, ಬನ್ನೀಸ್ ಏನು ನಮ್ಮ ರೋವರ್ಸ್ ಆ್ಯಂಡ್ ರೇಂಜರ್ಸ್ ಶಿಕ್ಷಣ ಸಂಸ್ಥೆಗಳಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾರೆ, ಅವರನ್ನು ಮುಂದಿನ ಚಟುವಟಿಕೆಗಳಲ್ಲಿ ತೊಡಗಿಸಲು ಸಹಕಾರಿಯಾಗುವಂತೆ ಶಿಕ್ಷಣ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಉನ್ನತ ಅಧಿಕಾರಿಗಳು, ಜಿಲ್ಲಾ ಮಟ್ಟದ ಎಲ್ಲ ಉನ್ನತ ಅಧಿಕಾರಿಗಳು, ನಮ್ಮ ರಾಜ್ಯ ಕಾರ್ಯದರ್ಶಿಯವರು ಈಗ ತಾನೇ ಹೇಳಿದ್ದಾರೆ, DDPI, DDPU ಮತ್ತು ಕಾಲೇಜು ಶಿಕ್ಷಣದ ಅಧಿಕಾರಿಗಳನ್ನು ಈ ಒಂದು ಕಾರ್ಯಾಗಾರಕ್ಕೆ ಆಹ್ವಾನಿಸಿದ್ದೇವೆ. ಈ ಒಂದು ಕಾರ್ಯಾಗಾರಕ್ಕೆ ನಮ್ಮ ರಾಜ್ಯ ಸಂಸ್ಥೆಯ ಮುಖ್ಯಸ್ಥರಾದಂಥ.